Hi friends, ನಾವು ಸ್ಪೇಸ್ ಎಕ್ಸ್ಪ್ಲೋರೇಷನ್ ಫೀಲ್ಡಲ್ಲಿ ಮುಂದೆ ಹೋದಂತೆ ಈ ಬ್ರಹ್ಮಾಂಡ ನಮಗೆ ಅಷ್ಟೇ ಕನ್ಫ್ಯೂಸ್ ಮಾಡುತ್ತೆ. ಇದನ್ನ ನಾವು ಅರ್ಥ ಮಾಡಿಕೊಳ್ಳೋದಿಕ್ಕೆ ಪ್ರಯತ್ನ ಮಾಡ್ತಿದ್ರೆ ಇದು ಇನ್ನೂ ಮಿಸ್ಟೀರಿಯಸ್ ಆಗಿ ಬದಲಾಗ್ತಿದೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದು ಬ್ರಹ್ಮಾಂಡ, ಇಲ್ಲಿ ಮಿಸ್ಟ್ರೀಸ್ಗೆ ಯಾವುದೇ ರೀತಿಯ ಕೊರತೆಗಳಿರೋದಿಲ್ಲ. ಆದ್ದರಿಂದಲೇ ಸ್ಪೇಸ್ ಪಾಪ್ಯುಲರ್ ಮಿಸ್ಟ್ರೀಸಿನ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಆಗಿರತ್ತೆ, ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೂ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಕೂಡ ಆನ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಾವು ಲೈಫ್ ಬಗ್ಗೆ ಯೋಚನೆ ಮಾಡಿದ ಪ್ರತಿ ಸಲ ಏನನ್ಸುತ್ತೆ ಅಂದ್ರೆ ಲೈಫ್ ಕೇವಲ ಈ ನಮ್ಮ ಭೂಮಿ ಮೇಲೆ ಮೊದಲಾಯ್ತಾ ಅಂತ, ಹಾಗೂ ನಮ್ಮ ಭೂಮಿ ಮಾತ್ರ ಎಂತಹ ಗ್ರಹ ಅಂದ್ರೆ ಇಲ್ಲಿ ಲೈಫ್ ಪಾಸಿಬಲ್ ಆಗುತ್ತೆ. ಆದ್ರೆ ಇದೆಲ್ಲ ನಿಜಾನೇನಾ? ಈ ವಿಷಯದಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಆಗಿದ್ದೀವಾ? ಆದ್ರೆ ಕೆಲವು ವಿಜ್ಞಾನಿಗಳು ಮಾತ್ರ ಇದು ಪೂರ್ತಿಯಾಗಿ ನಿಜ ಅಲ್ಲ ಅಂತ ಹೇಳ್ತಿದ್ದಾರೆ. ಪ್ಯಾನ್ಸ್ಪರ್ಮಿಯ ಸಿದ್ಧಾಂತದ ಪ್ರಕಾರ ಈ ನಮ್ಮ ಭೂಮಿ ಮೇಲೆ ಲೈಫ್ ಅನ್ನೋದು ಸ್ಪೇಸ್ನಲ್ಲಿರೋ ಬೇರೆ ಪ್ರದೇಶದಿಂದ ಬಂದಿದೆ ಅಂತ. ಈ ವಿಷಯ ನಿಮಗ್ ಗೊತ್ತಾ? ಮಂಗಳ ಗ್ರಹಕ್ಕೆ ನಿರಂತರವಾಗಿ ಕ್ಷುದ್ರ ಗ್ರಹಗಳು ಮತ್ತು ಇನ್ನೂ ಕೆಲವು ಬೇರೆ ಸ್ಪೇಸ್ ರಾಕ್ಸ್ ಡಿಕ್ಕಿ ಹೊಡಿತಾ ಇರುತ್ತೆ. ಸೊ ಈ ಕೊಲಿಷನ್ಸ್ ದಿಂದಾಗಿ ಮಿಟ್ಯೂರೈಟ್ಸ್ ಕೂಡ ನಮ್ಮ ಭೂಮಿಗೆ ಬರ್ತಾ ಇರುತ್ತೆ. ಪ್ಯಾನ್ಸ್ಪರ್ಮಿಯ ಸಿದ್ಧಾಂತವನ್ನ ನಂಬುವವರು ಏನಂತ ಹೇಳ್ತಿದ್ದಾರೆ ಅಂದ್ರೆ ನಮ್ಮ ಭೂಮಿ ಮೇಲಕ್ಕೂ ಕೂಡ ಜೀವ ಅನ್ನೋದು ಇದೇ ರೀತಿ ಯಾವುದೋ ಮಿಟ್ಯೂರೈಟ್ ಮೂಲಕ ಬಂದಿದೆ ಅಂತ. ಅಂದ್ರೆ ಮಂಗಳ ಗ್ರಹದಿಂದ ಒಂದು ಮಿಟ್ಯೂರೈಟ್ ಬಂದು ನಮ್ಮ ಭೂಮಿಗೆ ಡಿಕ್ಕಿ ಹೊಡಿತು. ಅದರಲ್ಲಿ ಲೈಫ್ ಮೈಕ್ರೋಬ್ಸ್ ರೂಪದಲ್ಲಿದೆ. ಆ ಮೈಕ್ರೋಬ್ಸ್ ಇಲ್ಲಿನ ಕಂಡೀಷನ್ಸ್ಗೆ ತಕ್ಕಂತೆ ಅವುಗಳನ್ನ ಅವೇ ಸ್ವತಃ ಎವಾಲ್ವ್ ಮಾಡಿಕೊಂಡು ನಿಧಾನಕ್ಕೆ ಮಲ್ಟಿ ಸೆಲ್ಯುಲರ್ ಲೈಫ್ಗೆ ಜನ್ಮವನ್ನ ಕೊಟ್ಟವು. ಗೈಸ್, ಇನ್ನೂ ಕೆಲವು ಸಿದ್ಧಾಂತಗಳಾದ್ರೆ ಇದು ಕೂಡ ಹೇಳ್ತಿದೆ, ಈ ನಮ್ಮ ಭೂಮಿ ಮೇಲಕ್ಕೆ ಜೀವ ಅನ್ನೋದು ಬೇರೆ ಕಾಮೆಟ್ಸ್ ಅಥವಾ ಬೇರೆ ಸ್ಟಾರ್ ಸಿಸ್ಟಮ್ ಇಂದ ಕೂಡ ಬಂದಿರಬಹುದು ಅಂತ. ಆದ್ರೆ ಇದನ್ನ ನಂಬೋದು ಸ್ವಲ್ಪ ಕಷ್ಟಕರವಾಗಿರುತ್ತೆ ಅಲ್ವಾ? ಒಂದು ವೇಳೆ ನಾವು ಇದನ್ನ ನಂಬಿದ್ರೂ ಕೂಡ ಇಲ್ಲಿ ಮತ್ತೊಂದು ಪ್ರಶ್ನೆ ಬರುತ್ತೆ. ಅದೇನಂದ್ರೆ ಈ ಭೂಮಿ ಮೇಲಕ್ಕೆ ಲೈಫ್ ಮಂಗಳ ಗ್ರಹ ಅಥವಾ ಬೇರೆ ಸೋಲಾರ್ ಸಿಸ್ಟಮ್ ಇಂದ ಬಂದಿದ್ರೆ ಮತ್ತೆ ಅಲ್ಲಿಗೆ ಲೈಫ್ ಹೇಗೆ ಬಂತು? ಅಂದ್ರೆ ಅಲ್ಟಿಮೇಟ್ಲಿ ಲೈಫ್ಗೆ ಒರಿಜಿನ್ ಎಲ್ಲಿ ಮತ್ತು ಹೇಗೆ ನಡೆಯಿತು ಅಂತ ನಮಗ್ ಗೊತ್ತಿಲ್ಲ. ಮತ್ತೊಂದು ವಿಷಯವೇನೆಂದ್ರೆ ವಿಜ್ಞಾನಿಗಳು ಇದುವರೆಗೂ ಕೂಡ ಲೈಫ್ಗೆ ಒಂದು ಕ್ಲಿಯರ್ ಡೆಫಿನೇಷನ್ ಅನ್ನ ಕೊಡೋದಿಕ್ಕೆ ಆಗಲಿಲ್ಲ. ಅಂದ್ರೆ ಇಷ್ಟಕ್ಕೂ ಲೈಫ್ ಅಂದ್ರೆ ಏನು, ನಾವು ಯಾವುದನ್ನ ಲೈಫ್ ಅಂತೀವಿ ಅಂತ ಇವತ್ತಿಗೂ ಕೂಡ ನಮಗ್ ಗೊತ್ತಿಲ್ಲ. ಈಗ ನಾನು ಕೇಳಲಿರೋ ಪ್ರಶ್ನೆ ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗಿರುತ್ತೆ, ಆದ್ರೆ ಈ ಪ್ರಶ್ನೆ ನಿಮಗೂ ಕೂಡ ಒಂದ್ಸಲಿನಾದ್ರೂ ಬಂದಿರುತ್ತೆ. ಅದೇನಂದ್ರೆ ಈ ನಮ್ಮ ಅಬ್ಸರ್ವಬಲ್ ಯೂನಿವರ್ಸ್ ಒಂಬತ್ತು ಸಾವಿರ ಕೋಟಿ ಲೈಟ್ ಇಯರ್ಸ್ ವಿಸ್ತೀರ್ಣದಲ್ಲಿ ವಿಸ್ತರಿಸಿದೆ. ಆದ್ರೆ ಗೈಸ್, ಇದರ ನಂತರ ಈ ಯೂನಿವರ್ಸ್ ಇನ್ನೂ ಎಷ್ಟಿದೆ ಅಂತ ನಮಗ್ ಗೊತ್ತಿಲ್ಲ. ಈ ಯೂನಿವರ್ಸ್ಗೆ ಆಚೆ ಇನ್ನೂ ಅದೆಷ್ಟು ಯೂನಿವರ್ಸಸ್ ಇವೆ ಅಂತ ಕೂಡ ನಮಗ್ ಗೊತ್ತಿಲ್ಲ. ಒಂದು ವೇಳೆ ನಾವು ತುಂಬಾ ದೂರ ಹೋಗ್ದೇನೆ ಈ ನಮ್ಮ ಭೂಮಿ ಮತ್ತು ನಮ್ಮ ಸೋಲಾರ್ ಸಿಸ್ಟಮಿನ ಬಗ್ಗೆನೇ ಮಾತಾಡಿದರೆ ನೀವು ಎಂದಾದ್ರೂ ಈ ರೀತಿ ಯೋಚನೆ ಮಾಡಿದ್ದೀರಾ? ಇಷ್ಟಕ್ಕೂ ಈ ಪೂರ್ತಿ ಸಿಸ್ಟಮ್ ಅನ್ನ ಯಾರು ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ?
ಅಂದ್ರೆ ಈಗ ನೀವು ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಸ್ಕ್ರೀನ್ನಲ್ಲಿ ಈ ವಿಡಿಯೋವನ್ನ ನೋಡ್ತಿದ್ದೀರಾ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡದೇನೆ ಹೋಗ್ಬಿಡ್ತೀರಾ. ಆದ್ರೆ ಈ ಪೂರ್ತಿ ಸಿಸ್ಟಮ್ ಅನ್ನ ಯಾವ ಫೋರ್ಸ್ ಕಂಟ್ರೋಲ್ ಮಾಡ್ತಿದೆ? ಇವೆಲ್ಲ ಸೈನ್ಸಿನ ಲಾಸ್ ಮೇಲೆ ಮಾತ್ರ ನಡೀತಿವೆಯಾ ಅಥವಾ ಇಂತಹ ಯಾವ್ದಾದ್ರೂ ಶಕ್ತಿ ಇದೆಯಾ ಅದು ಈ ಯೂನಿವರ್ಸ್ನೆಲ್ಲ ಕಂಟ್ರೋಲ್ ಮಾಡ್ತಿದೆ? ನಾವೆಲ್ಲ ಸೈಂಟಿಸ್ಟ್ಗಳನ್ನ ಇಥೀಸ್ ಎಂದು ನಂಬುತ್ತೇವೆ. ಅಂದ್ರೆ ನಾವೆಲ್ಲ ಏನಂತ ಅನ್ಕೊಳ್ತೀವಿ ಅಂದ್ರೆ ವಿಜ್ಞಾನಿಗಳು ದೇವರನ್ನ ನಂಬಲ್ಲ ಅಂತ. ಆದ್ರೆ ಅದು ನಿಜ ಅಲ್ಲ. ತುಂಬಾ ಜನ ವಿಜ್ಞಾನಿಗಳು ದೇವರನ್ನ ನಂಬುತ್ತಾರೆ. ಆದ್ರೆ ದೇವರೇ ಈ ಪೂರ್ತಿ ಬ್ರಹ್ಮಾಂಡವನ್ನ ನಡೆಸುತ್ತಿದ್ದಾನ? ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಇಂದ ಹಿಡಿದು ಸ್ಪೇಸ್ನಲ್ಲಿರೋ ದೊಡ್ಡ ದೊಡ್ಡ ವಸ್ತುಗಳವರೆಗೂ ಎಲ್ಲವನ್ನ ಕೂಡ ದೇವರೇ ಕಂಟ್ರೋಲ್ ಮಾಡ್ತಿದ್ದಾರಾ? ಅಥವಾ ಈ ಯೂನಿವರ್ಸ್ನಲ್ಲಿ ಎಂತಹ ಅಡ್ವಾನ್ಸ್ಡ್ ಏಲಿಯನ್ ಸಿವಿಲೈಸೇಷನ್ಸ್ ಇರಬಹುದು ಅಂದ್ರೆ ಅವು ಈ ಪೂರ್ತಿ ಬ್ರಹ್ಮಾಂಡವನ್ನ ಕಂಟ್ರೋಲ್ ಮಾಡ್ತಿರಬಹುದು? ಇದು ಎಂತಹ ಪ್ರಶ್ನೆ ಅಂದ್ರೆ ಅದು ನಮ್ಮ ಮೆದುಳಿಗೆ ನಿರಂತರವಾಗಿ ಬರ್ತಾ ಇರುತ್ತೆ. ಆದ್ರೆ ನಮ್ಮ ಬಳಿ ಇದಕ್ಕೆ ಯಾವುದೇ ರೀತಿಯ ಉತ್ತರವಿಲ್ಲ. ಗೈಸ್, ಕಳೆದ ಕೆಲವು ವರ್ಷಗಳಲ್ಲಿ ನಡೆಸಿದ ಸಂಶೋಧನೆಗಳ ಪ್ರಕಾರ ನಮ್ಗೆ ಏನಂತ ಅನ್ಸುತ್ತೆ ಅಂದ್ರೆ ನಾವು ಬೇರೆ ನಕ್ಷತ್ರಗಳು ಮತ್ತು ಅವುಗಳ ಸುತ್ತ ತಿರುಗುತ್ತಿರೋ ಗ್ರಹಗಳ ರಚನೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೇವೆ. ಆದ್ರೆ ಕೆಲವು ಕೋಟ್ಯಾಂತರ ನಕ್ಷತ್ರಗಳು ಸೇರಿ ಗ್ಯಾಲಕ್ಸಿಗಳನ್ನ ಯಾಕೆ ರೂಪಿಸುತ್ತೆ ಮತ್ತು ಈ ಗ್ಯಾಲಕ್ಸೀಸ್ ಎಲ್ಲ ಸೇರಿ ಕ್ಲಸ್ಟರ್ಸ್ನ ಯಾಕೆ ರೂಪಿಸುತ್ತೆ? ನಿಮಗ್ ಗೊತ್ತಾ, ಗ್ಯಾಲಕ್ಸೀಸ್ ಎಲ್ಲ ಈ ಪೂರ್ತಿ ಯೂನಿವರ್ಸ್ ಅಲ್ಲಿ ಸೇಮ್ ಡೆನ್ಸಿಟಿಯಿಂದ ಇಲ್ಲ. ಕೆಲವು ಪ್ರದೇಶಗಳಲ್ಲಿ ನಿಮ್ಗೆ ತುಂಬಾ ಗ್ಯಾಲಕ್ಸಿಗಳ ಗುಂಪು ಕಾಣಿಸುತ್ತೆ ಅಂಡ್ ಮತ್ತೊಂದು ಪ್ರದೇಶದಲ್ಲಾದ್ರೆ ಒಂದು ಗ್ಯಾಲಕ್ಸಿ ಕೂಡ ಇರೋದಿಲ್ಲ. ನಮ್ಮ ವಿಜ್ಞಾನಿಗಳು ಈ ಗ್ಯಾಲಕ್ಸಿಗಳ ರಚನೆಯ ಬಗ್ಗೆ ಎರಡು ಪ್ರಮುಖ ಸಿದ್ಧಾಂತಗಳನ್ನ ಕೊಟ್ಟಿದ್ದಾರೆ. ಗೈಸ್, ಈ ವಿಷಯ ನಿಮಗ್ ಗೊತ್ತು. ಬಿಗ್ ಬ್ಯಾಂಗ್ ನಡೆದ ನಂತರ ಈ ಬ್ರಹ್ಮಾಂಡದಲ್ಲಿ ಗ್ಯಾಸ್ ಕ್ಲೌಡ್ಸ್ ನಾಲ್ಕು ದಿಕ್ಕುಗಳಲ್ಲೂ ಕೂಡ ಸ್ಪ್ರೆಡ್ ಆಗೋಕೆ ಮೊದಲಾದವು. ಒಂದು ವೇಳೆ ಈ big bang theory hundred percent ನಿಜ ಆದ್ರೆ ಗ್ಯಾಸ್ ಮತ್ತು ಡಸ್ಟ್ ಕ್ಲೌಡ್ಸ್ ಪ್ರತಿಯೊಂದು ಪ್ರದೇಶದಲ್ಲೂ ಕೂಡ ಇರಬೇಕು. ಇಲ್ಲಿ ಎರಡು ಕಂಡೀಷನ್ಸ್ ಉಂಟಾಗಿರಬಹುದು. ಆದ್ರೆ ಈ ಗ್ಯಾಸ್ ಕ್ಲೌಡ್ಸ್ ಕೆಲವೊಂದು ಪ್ರದೇಶದಲ್ಲಿ ಫ್ರೀಸ್ ಆಗಿರಬಹುದು ಮತ್ತು ಅದರಲ್ಲಿ ಕ್ಲಸ್ಟರ್ಸ್ ಕೂಡ ಫಾರ್ಮ್ ಆಗಿರಬಹುದು. ಮತ್ತೆ ಈ ಕ್ಲಸ್ಟರ್ಸ್ ನಲ್ಲೇ ಗ್ಯಾಲಕ್ಸಿಗಳು ರೂಪುಗೊಂಡು ಈ ಗ್ಯಾಲಕ್ಸೀಸ್ಗಳಲ್ಲಿ ಸ್ಟಾರ್ಸ್ ಮತ್ತು ಪ್ಲಾನೆಟ್ಸ್ ಗಳ ರಚನೆ ನಡೆದಿರಬಹುದು. ಅಥವಾ ಈ ರೀತಿ ಕೂಡ ನಡೆಯೋ ಸಾಧ್ಯತೆ ಇದೆ. ಅದೇನಂದ್ರೆ ಮೊದಲಿಗೆ ನಕ್ಷತ್ರಗಳು ಮತ್ತು ಗ್ರಹಗಳು ರೂಪುಗೊಂಡು ಅವುಗಳ ಗ್ರಾವಿಟಿ ಇನ್ಫ್ಲೂಯೆನ್ಸ್ ಕಾರಣದಿಂದ ಈ ಗ್ಯಾಲಕ್ಸೀಸ್ ರೂಪುಗೊಂಡಿರಬಹುದೇ. ಆದ್ರೆ ಗೈಸ್, ಇವುಗಳ ಗ್ರಾವಿಟಿ ಅಷ್ಟೊಂದು ಸ್ಟ್ರಾಂಗ್ ಆಗಿರುತ್ತಾ? ಅದು ದೊಡ್ಡ ದೊಡ್ಡ ಕ್ಲಸ್ಟರ್ಸ್ ಅನ್ನ ಕೂಡ ಅವುಗಳ ಇನ್ಫ್ಲೂಯೆನ್ಸ್ ಅಲ್ಲಿ ಇಡೋಷ್ಟು ಸ್ಟ್ರಾಂಗ್? ಈ ಪ್ರಶ್ನೆ ಮತ್ತೊಂದು ಮಿಸ್ಟ್ರಿಗೆ ಜನ್ಮವನ್ನ ಕೊಡುತ್ತೆ, ಗ್ರಾವಿಟಿ. ಗೈಸ್, ಈಗ ನೀವೆಲ್ಲ ನಾನು ಕೇಳೋ ಈ ಸಿಂಪಲ್ ಪ್ರಶ್ನೆಗೆ ಉತ್ತರವನ್ನ ಕೊಡಿ. ಒಂದು ಸೂಜಿಯನ್ನ ನಾವು ನೆಲದ ಮೇಲೆ ಇಟ್ವಿ ಅಂತ ಅನ್ಕೊಳ್ಳೋಣ. ಈಗ ಅದು ಗ್ರಾವಿಟಿಯ ಇನ್ಫ್ಲೂಯೆನ್ಸ್ ಅಲ್ಲಿ ಇರುತ್ತೆ ಅಲ್ವಾ? ಆದ್ರೆ ಈಗ ಈ ಸೂಜಿ ಮೇಲೆ ಮ್ಯಾಗ್ನೆಟ್ ಅನ್ನ ಇಟ್ವಿ. ಆಗ ಆ ಸೂಜಿ ಆ ಮ್ಯಾಗ್ನೆಟ್ ಕಡೆಗೆ ಅಟ್ರಾಕ್ಟ್ ಆಗ್ತಾ ಗ್ರಾವಿಟಿಯನ್ನ ಡಿಫೈ ಮಾಡ್ತಾ ಆ ಮ್ಯಾಗ್ನೆಟ್ಗೆ ಅಂಟಿಕೊಳ್ಳುತ್ತೆ. ಇದು ಆ ಏರಿಯಾದಲ್ಲಿರೋ ಫೋರ್ಸ್ ಆಫ್ ಇಂಟೆನ್ಸಿಟಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದ್ರೆ ಒಂದು ವೇಳೆ ನಾವು ಇದನ್ನ ಒಂದು ಬ್ರಾಡ್ ಸೆನ್ಸ್ ಅಲ್ಲಿ ನೋಡಿದರೆ ಒಂದು ಸಣ್ಣ ಮ್ಯಾಗ್ನೆಟ್ ಪೂರ್ತಿ ಈ ಪ್ಲಾನೆಟಿನ ಗ್ರಾವಿಟಿಯನ್ನ ಹೇಗೆ ಡಿಫೈ ಮಾಡುತ್ತಿದೆ? ಗೈಸ್, ಈ ವಿಷಯ ನಮಗ್ ಗೊತ್ತು. ಗ್ರಾವಿಟೇಷನಲ್ ಫೋರ್ಸ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಮತ್ತು ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಕಂಪ್ಯಾರಿಸನ್ ನಲ್ಲಿ ತುಂಬಾ ವೀಕ್ ಆಗಿರುತ್ತೆ.
ಆದ್ರೆ ವಿಜ್ಞಾನಿಗಳು ಏನಂತ ಹೇಳ್ತಿದ್ದಾರೆ ಅಂದ್ರೆ ಈ ಫೋರ್ಸ್ ಎಲ್ಲದಕ್ಕಿಂತ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಆದ್ರೆ ಗ್ರಾವಿಟೇಷನಲ್ ಫೋರ್ಸ್ ಬೇರೆ ಡೈಮೆನ್ಷನ್ ನಲ್ಲಿಗೆ ಲೀಕ್ ಆಗ್ತಾ ಇರುತ್ತೆ. ಆದ್ದರಿಂದಲೇ ಇದು ನಮ್ಮ ತ್ರೀ ಡೈಮೆನ್ಷನ್ ಅಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಆಗಿರೋದಿಲ್ಲ. ಆದ್ರೆ ಇದರ ಬಗ್ಗೆ ನಮ್ಮ ಹತ್ತಿರ ಯಾವುದೇ ರೀತಿಯ ಪ್ರೂಫ್ಸ್ ಇಲ್ಲ. ಆದ್ದರಿಂದಲೇ ಇದನ್ನ ಕೂಡ ನಾವು ಒಂದು ಅನ್ಸಾಲ್ವ್ಡ್ ಸ್ಪೇಸ್ ಮಿಸ್ಟ್ರಿಯಾಗಿ ಹೇಳ್ಕೊಳ್ತೀವಿ. ಗೈಸ್, ಈಗ ನಾನು ನಿಮ್ಗೆ ಕರ್ಕೊಂಡು ಹೋಗ್ತಿರೋದು ನಮ್ಮ ಭೂಮಿಗೆ ಸುಮಾರು ಐದು ಸಾವಿರದ ಏಳ್ನೂರು ಲೈಟ್ ಇಯರ್ಸ್ ದೂರದಲ್ಲಿ ಸರ್ಪನ್ಸ್ ಕನ್ಸ್ಟಿಲೇಷನ್ ಅಲ್ಲಿರೋ ಈಗಲ್ ನೆಬ್ಯುಲಾದ ಹತ್ತಿರಕ್ಕೆ. ಇದನ್ನೇ Messier sixteen, N G C double six double one ಅಥವಾ ಸ್ಟಾರ್ ಕ್ಯೂ ನೆಬ್ಯುಲಾ ಇಲ್ಲ the spire ಅಂತ ಕೂಡ ಕರೀತಾರೆ. ಇದಕ್ಕೆ ಈಗಲ್ ನೆಬ್ಯುಲಾ ಅನ್ನೋ ಹೆಸರನ್ನ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಇದರ ಶೇಪ್ ನೋಡೋದಿಕ್ಕೆ ಸೇಮ್ ಈಗಲ್ ರೀತಿನೇ ಇರುತ್ತೆ. ಗೈಸ್, ನಿಮ್ಗೆ ಹೇಳಬೇಕು ಅಂದ್ರೆ ಈ ಬ್ರಹ್ಮಾಂಡದಲ್ಲಿರೋ ಯಾವುದೇ ಆಬ್ಜೆಕ್ಟಿನ ಶೇಪ್ ಆದ್ರೂ ಕೂಡ ಒಂದು ಪ್ರಾಣಿ ಅಥವಾ ಬೇರೆ ಯಾವ್ದಾದ್ರೂ ಆಬ್ಜೆಕ್ಟ್ ರೀತಿ ಇದ್ರೆ ಆ ಫೆನಾಮಿನನ್ ಅನ್ನ ಸಿಮ್ಯುಲಾಕ್ರಮ್ ಅಂತಾರೆ. ಈಗಲ್ ನೆಬ್ಯುಲಾದ ಈ ಫೋಟೋ ತುಂಬಾ ಸ್ಟ್ರೇಂಜ್ ಮತ್ತು ಮಿಸ್ಟೀರಿಯಸ್ ಆಗಿದೆ. ಈ ಫೋಟೋದಲ್ಲಿ ಗ್ಯಾಸ್ ಕ್ಲೌಡ್ಸ್ ಒಂದು ನಕ್ಷತ್ರಕ್ಕೆ ಜನ್ಮವನ್ನ ಕೊಡ್ತಿವೆ. ಈ ಇಮೇಜ್ ಅನ್ನ ಅಮೆರಿಕನ್ ನ್ಯೂಸ್ ಚಾನೆಲ್ ಆದ ಸಿ ಎನ್ ಎನ್ ನಲ್ಲಿ ತೋರಿಸಲಾಯಿತು. ಆಗ ಕೆಲವು ಸಾವಿರಾರು ಜನರು ಇದರಲ್ಲಿ ಮನುಷ್ಯನ ಆಕಾರವನ್ನ ನೋಡಿದ್ವಿ ಅಂತ ಹೇಳಿದರು. ಯಾವಾಗ ನಮ್ಮ ವಿಜ್ಞಾನಿಗಳು ಇದನ್ನ ಅನಲೈಸ್ ಮಾಡಿ ಇದರ ಕಲರ್ಸ್ ಅನ್ನ ಅಡ್ಜಸ್ಟ್ ಮಾಡಿದರೋ ಆಗ ಅದು ನಿಜ ಅಂತ ಪ್ರೂವ್ ಆಯಿತು. ಆದ್ರೆ ಇದು ಹೇಗೆ ಪಾಸಿಬಲ್ ಆಗುತ್ತೆ? ಇದಂತೂ ನಿಜಾನೇ ಬಿಡಿ. ಈ ಪ್ರಕ್ರಿಯೆಯನ್ನ ನಾವು ನಮ್ಮ ಭೂಮಿ ಮೇಲೆ ಕೂಡ ತುಂಬಾ ಸಿಚುವೇಶನ್ಸ್ ಅಲ್ಲಿ ನೋಡಬಹುದು. ಮೋಡಗಳಲ್ಲಿ ಕೂಡ ತುಂಬಾ ಸಲ ಮನುಷ್ಯನಂತಹ ಆಕಾರ ಫಾರ್ಮ್ ಆಗುತ್ತೆ. ಆದ್ರೆ ಇದರ ಹಿಂದಿರೋ ಕಾರಣವೇನು, ಇದು ಯಾವ ಫೆನಾಮಿನನ್ ಕಾರಣದಿಂದ ಫಾರ್ಮ್ ಆಗುತ್ತೋ ಇವತ್ತಿಗೂ ಕೂಡ ಒಂದು ಮಿಸ್ಟ್ರಿಯಾಗಿಯೇ ಉಳಿದು ಹೋಗಿದೆ. ಅಂದ್ರೆ ಇದರ ಬಗ್ಗೆ ನಮ್ಮ ಹತ್ತಿರ ಯಾವುದೇ ರೀತಿಯ ಉತ್ತರವಿಲ್ಲ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನೆಲ್ ಅನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Jai Hind.